ಒಣ ಅಕ್ಕಿ ತಲೆ ಮೇಲೆ ಬಿದ್ದ ತಕ್ಷಣ ಬಿಸಿ ಅನ್ನವಾಗಿ ಬದಲಾದದ್ದು ಸಾಧ್ಯವೇ? ಕೇವಲ ಮಣ್ಣನ್ನು ಹಚ್ಚಿಕೊಂಡಿದ್ದಕ್ಕೆ ಕುರುಡನಿಗೆ ದೃಷ್ಟಿ ಮರಳಿ ಬಂದಿದ್ದು ಹೇಗೆ? ಇಷ್ಟೇ ಅಲ್ಲ, ಸತ್ತ ಮಗುವನ್ನೇ ಬದುಕಿಸಿದ ಗುರುರಾಯರ ಆ ಶಕ್ತಿ ಎಂಥದ್ದು! ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರ. ನಾವು ಈ ಹಿಂದೆ ರಾಯರ ಐದು ಪವಾಡಗಳನ್ನು ನೋಡಿದ್ದೆವು. ಆದರೆ ಇಂದು ಅದಕ್ಕಿಂತಲೂ ರೋಚಕವಾದ ಮತ್ತು ಭಕ್ತರ ಕಣ್ಣು ಒದ್ದೆ ಮಾಡುವಂತಹ ಇನ್ನುಳಿದ ಐದು ಮಹಾನ್ ಪವಾಡಗಳನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಈ ವಿಡಿಯೋದಲ್ಲಿ ನೀವು ನೋಡಲಿರುವ ಕಥೆಗಳು ಕೇವಲ ಪವಾಡಗಳಲ್ಲ, ಅವು ರಾಯರು ಇಂದಿಗೂ ಬೃಂದಾವನದಲ್ಲಿ ಸಶರೀರರಾಗಿ ನೆಲೆಸಿದ್ದಾರೆ ಎಂಬುದಕ್ಕೆ ಜೀವಂತ ಸಾಕ್ಷಿಗಳು. ಅದರಲ್ಲಿಯೂ ಒಂಬತ್ತನೇ ಪವಾಡವಂತೂ ನಿಮ್ಮ ಮೈ ರೋಮಾಂಚನಗೊಳಿಸುವುದು ಖಂಡಿತ. ಇಂತಹ ಅದ್ಭುತ ದಿವ್ಯ ಲೀಲೆಗಳನ್ನು ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮ್ಮ Motivational Mantra ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಕಾಮೆಂಟ್ ಮಾಡುವ ಮೂಲಕ ಭಕ್ತಿಯ ಈ ಪಯಣದಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ. ಬನ್ನಿ, ರಾಯರ ಆ ಐದು ಮಹಿಮೆಗಳನ್ನು ತಿಳಿದುಕೊಳ್ಳೋಣ. ಅಕ್ಕಿ ಅನ್ನವಾದ ಪವಾಡ. ವಿದ್ಯಾಭ್ಯಾಸದ ದಿನಗಳು. ವೆಂಕಟನಾಥರು ಅಂದ್ರೆ ರಾಯರ ಪೂರ್ವಾಶ್ರಮದ ಹೆಸರು. ತಮ್ಮ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಬಳಿ ಕುಂಭಕೋಣಂನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ವೆಂಕಟನಾಥರು ಕೇವಲ ಶಿಷ್ಯರಾಗಿರಲಿಲ್ಲ, ಗುರುಗಳ ಪರಮ ಪ್ರಿಯ ವಿದ್ಯಾರ್ಥಿಯಾಗಿದ್ದರು. ಅವರ ಏಕಾಗ್ರತೆ ಮತ್ತು ಪಾಂಡಿತ್ಯ ಅಸಾಧಾರಣವಾಗಿತ್ತು. ಗುರುಗಳು ಪ್ರವಾಸ ಕೈಗೊಂಡಾಗೆಲ್ಲ ವೆಂಕಟನಾಥರು ಅವರ ಜೊತೆಯಲ್ಲೇ ಇರುತ್ತಿದ್ದರು. ಅರಣ್ಯ ಮಾರ್ಗದ ಪ್ರಯಾಣ. ಒಮ್ಮೆ ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಶಿಷ್ಯವೃಂದದೊಂದಿಗೆ ಒಂದೂರಿನಿಂದ ಇನ್ನೊಂದೂರಿಗೆ ಸಂಚರಿಸುತ್ತಿದ್ದರು. ಹಾದಿ ಮಧ್ಯೆ ಒಂದು ದಟ್ಟವಾದ ಕಾಡು ಸಿಕ್ಕಿತ್ತು. ಮಧ್ಯಾಹ್ನದ ಸಮಯವಾಗಿದ್ದರಿಂದ ಎಲ್ಲರೂ ಹಸಿವಿನಿಂದ ಬಳಲುತ್ತಿದ್ದರು. ಗುರುಗಳು ಅಲ್ಲಿಯೇ ಒಂದು ದೊಡ್ಡ ಮರದ ಕೆಳಗೆ ವಿಶ್ರಾಂತಿ ಪಡೆದು ಅಲ್ಲಿಯೇ ಭಗವಂತನಿಗೆ ನೈವೇದ್ಯ ಅರ್ಪಿಸಿ ಭೋಜನ ಮಾಡೋಣ ಎಂದು ನಿರ್ಧರಿಸಿದರು. ಅಡುಗೆಯ ಸಿದ್ಧತೆ ಮತ್ತು ಹದ್ದಿನ ಪ್ರವೇಶ. ಗುರುಗಳ ಆಜ್ಞೆಯಂತೆ ವೆಂಕಟನಾಥರು ಮಧ್ಯಾಹ್ನದ ಪೂಜೆಗೆ ಬೇಕಾದ ಸಿದ್ಧತೆಗಳನ್ನು ಮಾಡುತ್ತಿದ್ದರು. ಅಡುಗೆಗೆ ಬೇಕಾದ ಅಕ್ಕಿಯನ್ನು ತೊಳೆದು ಒಂದು ಪಾತ್ರೆಯಲ್ಲಿ ತುಂಬಿಕೊಂಡು ಅಡುಗೆಯ ಸ್ಥಳಕ್ಕೆ ತರುತ್ತಿದ್ದರು. ಆ ಅಕ್ಕಿ ಇನ್ನೂ ಹಸಿಯಾಗಿತ್ತು, ಬೇಯಿಸಿರಲಿಲ್ಲ. ಅದೇ ಸಮಯದಲ್ಲಿ ಆಕಾಶದಲ್ಲಿ ಹಾರಾಡುತ್ತಿದ್ದ ಒಂದು ದೊಡ್ಡ ಹದ್ದು ವೆಂಕಟನಾಥರ ಕೈಯಲ್ಲಿದ್ದ ಪಾತ್ರೆಯಲ್ಲಿ ಏನೋ ತಿನ್ನುವ ವಸ್ತುವಿದೆ ಎಂದು ಭಾವಿಸಿ ವೇಗವಾಗಿ ಕೆಳಕ್ಕೆ ಜಿಗಿದು ಬಂತು. ಆ ಹದ್ದು ತನ್ನ ರೆಕ್ಕೆಗಳಿಂದ ಪಾತ್ರೆಗೆ ಬಲವಾಗಿ ಬಡಿಯಿತು. ಈ ಆಕಸ್ಮಿಕ ದಾಳಿಯಿಂದ ವೆಂಕಟನಾಥರ ಕೈಯಲ್ಲಿದ್ದ ಪಾತ್ರೆ ಅಲುಗಾಡಿ ಅದರಲ್ಲಿದ್ದ ಹಸಿ ಅಕ್ಕಿಯೆಲ್ಲ ಚೆಲ್ಲಿ ನೇರವಾಗಿ ಕೆಳಗೆ ಕುಳಿತಿದ್ದ ವೆಂಕಟನಾಥರ ತಲೆಯ ಮೇಲೆ ಮತ್ತು ಮೈಮೇಲೆ ಬಿತ್ತು. ಹಸಿ ಅಕ್ಕಿ ಅನ್ನವಾಯಿತು. ಅಕ್ಕಿ ಚೆಲ್ಲಿದ ತಕ್ಷಣ ಅಲ್ಲಿದ್ದ ಶಿಷ್ಯರು ಮತ್ತು ಗುರುಗಳು ಬೆಚ್ಚಿಬಿದ್ದರು. ಆದರೆ ಮರುಕ್ಷಣವೇ ಎಲ್ಲರೂ ಸ್ತಂಭೀಭೂತರಾದರು. ವೆಂಕಟನಾಥರ ತಲೆಯ ಮೇಲಿಂದ ಕೆಳಕ್ಕೆ ಬಿದ್ದ ಅಕ್ಕಿ ಹಸಿಯಾಗಿರಲಿಲ್ಲ, ಬದಲಾಗಿ ಅದು ಘಮಘಮಿಸುವ ಬಿಸಿಯಾದ ಪೂರ್ತಿಯಾಗಿ ಬೆಂದ ಅನ್ನವಾಗಿತ್ತು. ಸಾಮಾನ್ಯವಾಗಿ ಅಕ್ಕಿ ಅನ್ನವಾಗಲು ಒಲೆಯ ಮೇಲೆ ಬೆಂಕಿ ಹಚ್ಚಿ ಬೇಯಿಸಬೇಕು. ಆದರೆ ಇಲ್ಲಿ ಯಾವುದೇ ಬೆಂಕಿ ಇಲ್ಲದೆ ಕೇವಲ ವೆಂಕಟನಾಥರ ಶರೀರದ ಸಂಪರ್ಕಕ್ಕೆ ಬಂದ ತಕ್ಷಣ ಅಕ್ಕಿ ಬೆಂದು ಅನ್ನವಾಗಿತ್ತು.
ಗುರುಗಳ ಮನ್ನಣೆ. ಈ ಅದ್ಭುತವನ್ನು ಕಂಡ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥರನ್ನು ಹತ್ತಿರ ಕರೆದು ಆಶೀರ್ವದಿಸಿದರು. ಅವರು ಈ ಪವಾಡದ ರಹಸ್ಯವನ್ನು ಹೀಗೆ ವಿವರಿಸಿದರು. ವೆಂಕಟನಾಥರು ನಿರಂತರವಾಗಿ ಜಪಿಸುವ ಮಂತ್ರಗಳ ಶಕ್ತಿ ಮತ್ತು ಅವರಲ್ಲಿರುವ ಬ್ರಹ್ಮತೇಜಸ್ಸು ಎಷ್ಟು ಪ್ರಖರವಿದೆ ಎಂದರೆ, ಅವರ ಶರೀರದಿಂದ ಹೊರಹೊಮ್ಮುವ ಶಾಪವು ಹಸಿ ಅಕ್ಕಿಯನ್ನು ಅನ್ನ ಮಾಡುವಷ್ಟು ಸಮರ್ಥವಾಗಿದೆ. ಈ ಘಟನೆಯು ವೆಂಕಟನಾಥರು ಕೇವಲ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಲ್ಲ, ಅವರು ಸಾಕ್ಷಾತ್ ದೈವ ಸ್ವರೂಪಿಗಳು ಎಂಬುದಕ್ಕೆ ಸಾರಿತು. ಮುಂದೆ ಅವರು ಸನ್ಯಾಸತ್ವ ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥರಾಗಲು ಇದು ಒಂದು ನಾಂದಿಯಾಗಿತ್ತು. ಈ ಪವಾಡದ ನೀತಿ ಏನೆಂದರೆ, ಒಬ್ಬ ಮನುಷ್ಯನು ಶುದ್ಧವಾದ ಮನಸ್ಸಿನಿಂದ ಭಗವಂತನ ನಾಮಸ್ಮರಣೆ ಮಾಡಿದರೆ ಅವನ ಶರೀರ ಮತ್ತು ಆತ್ಮವು ದೈವಿಕ ಶಕ್ತಿಯ ಕೇಂದ್ರವಾಗುತ್ತದೆ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ಎರಡನೇ ಪವಾಡ, ಕುರುಡ ಭಕ್ತನಿಗೆ ದೃಷ್ಟಿ ನೀಡಿದ ರಾಯರ ಮೃತ್ತಿಕೆ. ಹಲವು ವರ್ಷಗಳ ಹಿಂದೆ ರಾಯರ ಪರಮ ಭಕ್ತನೊಬ್ಬನಿದ್ದನು. ಆತ ತನ್ನ ಯೌವನದಿಂದಲೂ ರಾಯರ ಸೇವೆಯಲ್ಲಿ ತೊಡಗಿದ್ದನು. ಅದೇ ವಯಸ್ಸಾದಂತೆ ಆತನಿಗೆ ಕಣ್ಣಿನ ದೃಷ್ಟಿ ಮಂದವಾಗುತ್ತಾ ಬಂದು ಕೊನೆಗೆ ಪೂರ್ತಿಯಾಗಿ ದೃಷ್ಟಿ ಕಳೆದುಕೊಂಡನು. ಲೋಕದ ಯಾವುದೇ ವೈದ್ಯರು ಅಥವಾ ಔಷಧಗಳು ಆತನಿಗೆ ದೃಷ್ಟಿ ನೀಡಲು ಸಾಧ್ಯವಾಗಲಿಲ್ಲ. ದೃಶ್ಯ ಪ್ರಪಂಚ ಕತ್ತಲಾದರೂ ಆತನ ಮನಸ್ಸಿನಲ್ಲಿ ರಾಯರ ಮೇಲಿನ ಭಕ್ತಿ ಮಾತ್ರ ಪ್ರಕಾಶಮಾನವಾಗಿತ್ತು. ತನ್ನ ಕಣ್ಣುಗಳನ್ನು ಸರಿಪಡಿಸಲು ರಾಯರೊಬ್ಬರೇ ಸಮರ್ಥರು ಎಂದು ನಂಬಿದ ಆ ವೃದ್ಧ ಭಕ್ತನು ತನ್ನ ಸಂಬಂಧಿಕರ ಸಹಾಯದಿಂದ ಮಂತ್ರಾಲಯಕ್ಕೆ ಬಂದನು. ಆತ ನಿರ್ಧರಿಸಿದನು, ರಾಯರು ನನ್ನ ಕಣ್ಣುಗಳನ್ನು ಸರಿಸಮಾನ ಮಾಡದಿದ್ದರೆ ನಾನು ಇಲ್ಲಿಂದ ಕದುಲುವುದಿಲ್ಲ. ಆತ ಮಂತ್ರಾಲಯದ ಪವಿತ್ರ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಬೃಂದಾವನದ ಮುಂದೆ ಕುಳಿತು ರಾಘವೇಂದ್ರ, ರಾಘವೇಂದ್ರ ಎಂದು ಆರ್ತವಾಗಿ ಬೇಡಿಕೊಳ್ಳುತ್ತಿದ್ದನು. ಆ ಭಕ್ತನಿಗೆ ಒಂದು ಉಪಾಯ ತೋಚಿತು. ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡಿದ ನಂತರ ಲಭಿಸುವ ಪವಿತ್ರವಾದ ಮಣ್ಣನ್ನು, ಅಂದರೆ ಮೃತ್ತಿಕೆಯನ್ನು, ಆತ ಪ್ರತಿದಿನ ಅತ್ಯಂತ ಶ್ರದ್ಧೆಯಿಂದ ತನ್ನ ಕಣ್ಣುಗಳಿಗೆ ಹಚ್ಚಿಕೊಳ್ಳಲು ಪ್ರಾರಂಭಿಸಿದನು. ಈ ಮಣ್ಣು ಕೇವಲ ಮಣ್ಣಲ್ಲ, ಇದು ರಾಯರ ಪಾದಸ್ಪರ್ಶವಾದ ದಿವ್ಯ ಔಷಧ ಎಂಬ ಅಚಲ ನಂಬಿಕೆ ಅವನದ್ದಾಗಿತ್ತು. ಹೀಗೆ ತಿಂಗಳಾಗಿದ್ದರೂ ಹೊರಗಿನ ಪ್ರಪಂಚ ಮಾತ್ರ ಅವನಿಗೆ ಕತ್ತಲಾಗಿಯೇ ಇತ್ತು. ಆದರೆ ಆತ ಧೃತಿಗೆಡಲಿಲ್ಲ. ಒಂದು ರಾತ್ರಿ ಆ ಭಕ್ತನು ಮಠದ ಆವರಣದಲ್ಲಿ ಮಲಗಿದ್ದಾಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವನ ಕನಸಿನಲ್ಲಿ ದರ್ಶನ ನೀಡಿದರು. ರಾಯರ ದಿವ್ಯ ತೇಜಸ್ಸು ಅವನ ಕನಸನ್ನು ಬೆಳಗಿಸಿತು. ರಾಯರು ನಗುಮುಖದಿಂದ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನಾಳೆ ಸೂರ್ಯೋದಯದ ಸಮಯದಲ್ಲಿ ತುಂಗಭದ್ರಾ ನದಿಯಲ್ಲಿ ಮುಳುಗಿ ಎದ್ದಾಗ ನಿನ್ನ ಕಣ್ಣುಗಳು ಈ ಜಗತ್ತನ್ನು ನೋಡಲಿದೆ ಎಂದು ಹರಸಿ ಮಾಯವಾದರು. ಮರುದಿನ ಮುಂಜಾನೆ ಭಕ್ತನು ನಡುಗುವ ಹೆಜ್ಜೆಗಳೊಂದಿಗೆ ನದಿಯ ದಡಕ್ಕೆ ಹೋದನು. ರಾಯರ ನಾಮಸ್ಮರಣೆ ಮಾಡುತ್ತಾ ನದಿಯ ಪವಿತ್ರ ನೀರಿನಲ್ಲಿ ಮುಳುಗಿ ಎದ್ದನು. ಆಶ್ಚರ್ಯವೆಂದರೆ ಆತ ಕಣ್ಣು ತೆರೆದಾಗ ಅವನ ಮುಂದಿದ್ದ ದಟ್ಟವಾದ ಕತ್ತಲೆ ಮರೆಯಾಗಿತ್ತು. ಮುಂಜಾನೆಯ ಕೆಂಪು ಸೂರ್ಯ, ಹರಿಯುವ ತುಂಗಭದ್ರೆ ಮತ್ತು ಎದುರಿಗಿದ್ದ ರಾಯರ ಮಠ ಎಲ್ಲವೂ ಅವನಿಗೆ ಸ್ಪಷ್ಟವಾಗಿ ಕಂಡವು.
ಆ ಭಕ್ತನು ಓಡಿಬಂದು ರಾಯರ ಬೃಂದಾವನದ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕಣ್ಣೀರು ಹಾಕಿದನು. ಅಲ್ಲಿ ನೆರೆದಿದ್ದ ಭಕ್ತರೆಲ್ಲರೂ ಈ ಪವಾಡ ಕಂಡು ಶ್ರೀ ರಾಘವೇಂದ್ರ ಗುರುರಾಯರಿಗೆ ಜಯವಾಗಲಿ ಎಂದು ಜಯಕಾರ ಹಾಕಿದರು. ಈ ಘಟನೆಯ ನಂತರವೇ ಮೃತ್ತಿಕಾ ಪ್ರಸಾದಕ್ಕೆ ಅತೀವ ಮಹತ್ವ ಬಂದಿತು. ಇಂದಿಗೂ ಲಕ್ಷಾಂತರ ಜನರು ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳ ನಿವಾರಣೆಗಾಗಿ ರಾಯರ ಬೃಂದಾವನದ ಮೃತ್ತಿಕೆಯನ್ನು ನಂಬಿಕೆಯಿಂದ ಪ್ರಸಾದವಾಗಿ ಸ್ವೀಕರಿಸುತ್ತಾರೆ. ರಾಯರ ಮೃತ್ತಿಕೆಯನ್ನು ಮನೆಯಲ್ಲಿಟ್ಟು ಪೂಜಿಸಿದರೆ ಆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ ಎಂಬುದು ಇಂದಿಗೂ ಲಕ್ಷಾಂತರ ಜನರ ಅನುಭವದ ಮಾತು. ಮೂರನೇ ಪವಾಡ: ಕುರಿಗಾಹಿ ಕನಕಣ್ಣ ಮತ್ತು ರಾಯರ ಅಪಾರ ಕರುಣೆ. ಮಂತ್ರಾಲಯದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕನಕಣ್ಣ ಎಂಬ ಒಬ್ಬ ಬಡ ಕುರಿಗಾಹಿ ವಾಸವಿದ್ದನು. ಆತನಿಗೆ ಅಕ್ಷರಜ್ಞಾನವಿರಲಿಲ್ಲ, ವೇದ ಮಂತ್ರಗಳು ಬರುತ್ತಿರಲಿಲ್ಲ. ಆದರೆ ಅವನ ಹೃದಯದಲ್ಲಿ ರಾಯರ ಮೇಲೆ ಅಚಲವಾದ ಭಕ್ತಿಯಿತ್ತು. ಪ್ರತಿದಿನ ಬೆಳಿಗ್ಗೆ ತನ್ನ ಕುರಿಗಳನ್ನು ಮೇಯಿಸಲು ಹೊಲಕ್ಕೆ ಹೋಗುವಾಗ ದೂರದಿಂದಲೇ ಮಂತ್ರಾಲಯದ ಮಠದ ಗೋಪುರಕ್ಕೆ ಕೈಮುಗಿದು, ರಾಯರೇ, ನನ್ನನ್ನು ಮತ್ತು ನನ್ನ ಕುರಿಗಳನ್ನು ಕಾಪಾಡು ಎಂದು ಬೇಡಿಕೊಳ್ಳುತ್ತಿದ್ದನು. ಒಮ್ಮೆ ಮಂತ್ರಾಲಯದಲ್ಲಿ ರಾಯರ ಆರಾಧನಾ ಮಹೋತ್ಸವವು ಅತ್ಯಂತ ವೈಭವದಿಂದ ನಡೆಯುತ್ತಿತ್ತು. ದೊಡ್ಡ ದೊಡ್ಡ ಪಂಡಿತರು, ರಾಜರು ಮತ್ತು ಸಾವಿರಾರು ಜನರು ಅಲ್ಲಿ ನೆರೆದಿದ್ದರು. ವೇದಘೋಷಗಳು ಮೊಳಗುತ್ತಿದ್ದವು. ಕನಕಣ್ಣನಿಗೂ ರಾಯರ ದರ್ಶನ ಪಡೆಯಬೇಕು, ಮಠದಲ್ಲಿ ನೀಡುವ ಪ್ರಸಾದ ಉಣ್ಣಬೇಕು ಎಂಬ ಆಸೆಯಾಯಿತು. ಆದರೆ ತನ್ನ ಬಡತನ ಮತ್ತು ಸಾಧಾರಣ ಉಡುಪನ್ನು ನೋಡಿ ಮಠದ ಒಳಗೆ ಹೋಗಲು ಆತ ಸಂಕೋಚಪಟ್ಟನು. ಮಠದ ಹೊರಗಿನ ಒಂದು ಮೂಲೆಯಲ್ಲಿ ನಿಂತು ಬೃಂದಾವನದ ಕಡೆಗೆ ಮುಖ ಮಾಡಿ ಕಣ್ಣೀರು ಹಾಕುತ್ತಾ ನಿಂತಿದ್ದನು. ಅಂದು ರಾತ್ರಿ ಮಠದ ಮುಖ್ಯಸ್ಥರಾದ ಅಂದ್ರೆ ಸ್ವಾಮಿಗಳ ಕನಸಿನಲ್ಲಿ ರಾಯರು ಕಾಣಿಸಿಕೊಂಡರು. ರಾಯರು ಗಂಭೀರವಾಗಿ ಹೀಗೆ ಹೇಳಿದರು: ಇಂದು ಸಾವಿರಾರು ಜನರು ಬಂದು ನನಗೆ ಕಾಣಿಕೆ ನೀಡಿದ್ದಾರೆ. ಆದರೆ ನನ್ನ ಪರಮಭಕ್ತ ಕನಕಣ್ಣ ಹೊರಗೆ ಹಸಿದು ನಿಂತಿದ್ದಾನೆ. ಅವನು ನೀಡುವ ಭಕ್ತಿಯ ಪ್ರಸಾದಕ್ಕಾಗಿ ನಾನು ಕಾಯುತ್ತಿದ್ದೇನೆ. ಕೂಡಲೇ ಅವನನ್ನು ಗೌರವದಿಂದ ಒಳಗೆ ತನ್ನಿ.
ಮರುದಿನ ಮುಂಜಾನೆ ಮಠದ ಸೇವಕರು ಕನಕಣ್ಣನನ್ನು ಹುಡುಕುತ್ತಾ ಹೋದರು. ಮಠದ ಹೊರಗೆ ಮರದ ಕೆಳಗೆ ಕುಳಿತಿದ್ದ ಕನಕಣ್ಣನನ್ನು ಕಂಡು, ನಿನ್ನನ್ನು ಸ್ವಾಮಿಗಳು ಕರೆಯುತ್ತಿದ್ದಾರೆ ಎಂದು ಕರೆದೊಯ್ದರು. ಕನಕಣ್ಣನಿಗೆ ಆಶ್ಚರ್ಯ ಮತ್ತು ಭಯ ಎರಡೂ ಆಯಿತು. ಕನಕಣ್ಣನನ್ನು ಬೃಂದಾವನದ ಮುಂದೆ ನಿಲ್ಲಿಸಲಾಯಿತು. ಮಠದ ಸ್ವಾಮಿಗಳು ಅವನಿಗೆ ರಾಯರ ಮಂತ್ರಾಕ್ಷತೆ ಮತ್ತು ಪ್ರಸಾದ ನೀಡಿದರು. ಆಗ ಕನಕಣ್ಣನು ಭಕ್ತಿಯ ಆವೇಶದಲ್ಲಿ ತನ್ನ ಹತ್ತಿರವಿದ್ದ ಹರಿದ ಹಳೆಯ ಬಟ್ಟೆಯಲ್ಲಿ ಗಂಟು ಹಾಕಿದ್ದ ಸ್ವಲ್ಪ ಅಂಬಲಿ, ಅಂದರೆ ರಾಗಿ ಗಂಜಿಯನ್ನು ತೆಗೆದು, ರಾಯರೇ, ನನ್ನ ಹತ್ತಿರ ಕೊಡಲು ಇದಕ್ಕಿಂತ ಹೆಚ್ಚೇನೂ ಇಲ್ಲ, ಇದನ್ನು ಸ್ವೀಕರಿಸು ಎಂದು ಬೃಂದಾವನದ ಮುಂದೆ ಇಟ್ಟನು. ಅಲ್ಲಿದ್ದ ಕೆಲವರು ಇದನ್ನು ನೋಡಿ ನಕ್ಕರು. ಆದರೆ ಮರುಕ್ಷಣವೇ ಎಲ್ಲರೂ ಸ್ತಬ್ಧರಾದರು. ಬೃಂದಾವನದ ಮೇಲಿದ್ದ ಹೂವುಗಳು ಕನಕಣ್ಣನ ಅಂಬಲಿಯ ಪಾತ್ರೆಯ ಮೇಲೆ ಬಿದ್ದವು. ರಾಯರು ಆ ಮುಗ್ಧ ಭಕ್ತನ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ ಎಂಬ ಸಂಕೇತ ಅದಾಗಿತ್ತು.
ಕನಕಣ್ಣನಿಗೆ ಆ ಕ್ಷಣದಲ್ಲಿ ರಾಯರ ದಿವ್ಯ ದರ್ಶನವಾಯಿತು. ಆತನ ಕಣ್ಣುಗಳಿಂದ ಆನಂದ ಬಾಷ್ಪ ಹರಿಯಿತು. ರಾಯರು ಕನಕಣ್ಣನಿಗೆ ದರ್ಶನ ನೀಡುವ ಮೂಲಕ ಜಗತ್ತಿಗೆ ಒಂದು ಸಂದೇಶ ಸಾರಿದರು. ದೇವರಿಗೆ ಬೇಕಿರುವುದು ಆಡಂಬರದ ಪೂಜೆಯಲ್ಲ, ನಿಷ್ಕಲ್ಮಶವಾದ ಭಕ್ತಿ. ಅಂದಿನಿಂದ ಕನಕಣ್ಣ ಮಂತ್ರಾಲಯದ ಇತಿಹಾಸದಲ್ಲಿ ಒಬ್ಬ ಶ್ರೇಷ್ಠ ಭಕ್ತನಾಗಿ ಅಜರಾಮರನಾದನು. ಈ ಕಥೆಗಳು ರಾಯರ ಬದುಕಿನ ವಿವಿಧ ಮಗ್ಗುಲುಗಳನ್ನು ಪರಿಚಯಿಸುತ್ತವೆ. ಅವರು ಬಡವ ಬಲ್ಲಿದ, ಪಂಡಿತ ಪಾಮರ ಎಂಬ ಭೇದವಿಲ್ಲದೆ ಎಲ್ಲರನ್ನೂ ಹರಸುವ ಕಲ್ಪವೃಕ್ಷ. ನಾಲ್ಕನೇ ಪವಾಡ: ಅಧೋನಿ ನವಾಬನ ಮಗನಿಗೆ ಪುನರ್ಜನ್ಮ. ಅಧೋನಿಯ ನವಾಬನಾದ ಸಿದ್ಧಿ ಮಸೂದ್ ಖಾನ್ ರಾಯರು ಈ ಹಿಂದೆ ಮಾಂಸದ ತಟ್ಟೆಯನ್ನು ಹೂವನ್ನಾಗಿ ಮಾಡಿದ ಪವಾಡವನ್ನು ಕಂಡ ಮೇಲೆ ಅವರ ಪರಮ ಭಕ್ತನಾಗಿದ್ದನು. ರಾಯರ ಮೇಲೆ ಅವನಿಗೆ ಎಷ್ಟು ನಂಬಿಕೆಯಿತ್ತೆಂದರೆ ಯಾವುದೇ ಸಂಕಷ್ಟ ಬಂದರೂ ಅವನು ರಾಯರನ್ನೇ ನೆನೆಯುತ್ತಿದ್ದನು. ನವಾಬನಿಗೆ ಒಬ್ಬನೇ ಒಬ್ಬ ಮಗನಿದ್ದನು. ಅವನು ಇಡೀ ರಾಜ್ಯದ ಏಕೈಕ ಉತ್ತರಾಧಿಕಾರಿಯಾಗಿದ್ದನು. ಒಂದು ದಿನ ನವಾಬನ ಪುಟ್ಟ ಮಗು ಅರಮನೆಯ ಉದ್ಯಾನದಲ್ಲಿ ಆಟವಾಡುತ್ತಿದ್ದಾಗ ಅತ್ಯಂತ ವಿಷಪೂರಿತವಾದ ಹಾವೊಂದು, ಕೆಲವು ಆಕರಗಳ ಪ್ರಕಾರ ಚೇಳು, ಅವನಿಗೆ ಕಚ್ಚಿತು. ವಿಷವು ಕ್ಷಣಮಾತ್ರದಲ್ಲಿ ಮಗುವಿನ ಇಡೀ ಶರೀರಕ್ಕೆ ಹರಡಿತು. ಮಗು ಪ್ರಜ್ಞೆ ಕಳೆದುಕೊಂಡು ಕುಸಿದು ಬಿದ್ದಿತು. ಅರಮನೆಯಲ್ಲಿದ್ದ ಅತ್ಯಂತ ಪ್ರಸಿದ್ಧ ವೈದ್ಯರು ಮತ್ತು ಹಕೀಮರು ಬಂದು ಚಿಕಿತ್ಸೆ ನೀಡಲು ಪ್ರಯತ್ನಿಸಿದರು. ಆದರೆ ಯಾವುದೂ ಫಲ ನೀಡಲಿಲ್ಲ. ಮಗು ಕೊನೆಯುಸಿರೆಳೆದಿದೆ ಎಂದು ವೈದ್ಯರು ಘೋಷಿಸಿದರು. ಅರಮನೆಯಲ್ಲಿ ಮರಣದ ಶೋಕ ಆವರಿಸಿತು. ನವಾಬನು ಪುತ್ರಶೋಕದಿಂದ ಜರ್ಜರಿತನಾದನು. ಆದರೆ ಅವನ ಒಳಗಿನ ಧ್ವನಿ ಹೇಳುತ್ತಿತ್ತು, ಈ ಭೂಮಿಯ ಮೇಲೆ ನನ್ನ ಮಗನನ್ನು ಬದುಕಿಸುವ ಶಕ್ತಿ ಯಾರಿಗಾದರೂ ಇದ್ದರೆ ಅದು ಮಂತ್ರಾಲಯದ ಗುರುಗಳಿಗೆ ಮಾತ್ರ. ನವಾಬನು ಯಾರಿಗೂ ಕಾಯದೆ ಮಗನ ಶವವನ್ನು ಎತ್ತುಕೊಂಡು ರಾಯರ ಬಳಿಗೆ ಧಾವಿಸಿದನು. ನವಾಬನು ರಾಯರ ಮುಂದೆ ಮಗನ ಶವವನ್ನು ಮಲಗಿಸಿ ಕಣ್ಣೀರು ಹಾಕುತ್ತಾ ಪಾದಗಳಿಗೆ ಬಿದ್ದನು. ಗುರುಗಳೇ, ನನ್ನ ರಾಜ್ಯ ಹೋದರೂ ಚಿಂತೆಯಿಲ್ಲ, ಆದರೆ ನನ್ನ ಈ ವಂಶದ ಕುಡಿಯನ್ನು ಉಳಿಸಿಕೊಡಿ. ನಿಮ್ಮ ಮಂತ್ರಶಕ್ತಿಯ ಮುಂದೆ ಮೃತ್ಯುವೂ ಕೂಡ ಸೋಲುತ್ತದೆ ಎಂದು ನಾನು ನಂಬಿದ್ದೇನೆ ಎಂದು ಆರ್ತವಾಗಿ ಬೇಡಿಕೊಂಡನು. ರಾಯರು ಅತ್ಯಂತ ಪ್ರಶಾಂತವಾಗಿ ಕಣ್ಣು ತೆರೆದು ನೋಡಿದರು. ನವಾಬನ ಅಚಲ ಭಕ್ತಿಯವರಿಗೆ ಪ್ರೀತಿ ಉಂಟಾಯಿತು. ರಾಯರು ತಮ್ಮ ಕಮಂಡಲದಲ್ಲಿದ್ದ ಪವಿತ್ರ ತೀರ್ಥವನ್ನು, ಅಂದರೆ ಅಭಿಮಂತ್ರಿಸಿದ ನೀರನ್ನು ಕೈಗೆ ತೆಗೆದುಕೊಂಡು ಮಂತ್ರಗಳನ್ನು ಪಠಿಸುತ್ತಾ ಮಗುವಿನ ಶರೀರದ ಮೇಲೆ ಪ್ರೋಕ್ಷಣೆ ಮಾಡಿದರು. ನಂತರ ತಾವು ಜಪಮಾಡುತ್ತಿದ್ದ ಪವಿತ್ರ ಮಂತ್ರಾಕ್ಷತೆಯನ್ನು ಮಗುವಿನ ಮೇಲೆ ಹಾಕಿದರು. ಆಶ್ಚರ್ಯವೆಂದರೆ ಅಲ್ಲಿ ನೆರೆದಿದ್ದ ನೂರಾರು ಜನರ ಕಣ್ಣೆದುರೇ ಆ ಪವಾಡ ಸಂಭವಿಸಿತು. ಸತ್ತು ನೀಲಿ ಬಣ್ಣಕ್ಕೆ ತಿರುಗಿದ್ದ ಮಗುವಿನ ದೇಹದಲ್ಲಿ ಮತ್ತೆ ಜೀವಕಳೆ ಬಂದಿತು. ಮಗು ದೀರ್ಘವಾದ ಉಸಿರು ತೆಗೆದುಕೊಂಡು ಗಾಢ ನಿದ್ರೆಯಿಂದ ಎದ್ದವನಂತೆ ಕಣ್ಣು ಬಿತ್ತು. ಮಗು ಎದ್ದು ಕುಳಿತು ತನ್ನ ತಂದೆಯನ್ನು ನೋಡಿ ನಕ್ತು. ತನ್ನ ಮಗ ಮರುಜೀವ ಪಡೆದದ್ದನ್ನು ಕಂಡ ನವಾಬನ ಆನಂದಕ್ಕೆ ಪಾರವೇ ಇರಲಿಲ್ಲ. ಆತ ರಾಯರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು, ನೀವು ಕೇವಲ ಮನುಷ್ಯರಲ್ಲ, ನೀವು ಸಾಕ್ಷಾತ್ ಭಗವಂತನ ಸ್ವರೂಪ ಎಂದು ಕೊಂಡಾಡಿದನು. ಈ ಘಟನೆಯ ನಂತರವೇ ನವಾಬನು ಮಂತ್ರಾಲಯದ ಸುತ್ತಮುತ್ತಲಿನ ಜಮೀನನ್ನು ರಾಯರಿಗೆ ಯಾವುದೇ ತೆರಿಗೆ ಇಲ್ಲದೆ ಉಡುಗೊರೆಯಾಗಿ ನೀಡಿದನು.
ಶಾಂತ ಮಂತ್ರಾಲಯದಲ್ಲಿ ಆತಂಕ. ಹಲವು ದಶಕಗಳ ಹಿಂದೆ ಮಂತ್ರಾಲಯದ ಮಠದಲ್ಲಿ ಒಂದು ಭೀಕರ ಅಗ್ನಿ ಅವಘಡ ಸಂಭವಿಸಿತ್ತು. ಅದು ಬೇಸಿಗೆಯ ಕಾಲವಾಗಿದ್ದರಿಂದ ವಾತಾವರಣ ಬಹಳ ಒಣಗಿತ್ತು. ಮಠದ ಹಿಂಭಾಗದಲ್ಲಿ ಯಾವುದೋ ಕಾರಣಕ್ಕೆ ಕಾಣಿಸಿಕೊಂಡ ಸಣ್ಣ ಕಿಡಿ ನೋಡು ನೋಡುತ್ತಿದ್ದಂತೆ ಮಹಾ ಜ್ವಾಲೆಯಾಗಿ ರೂಪಾಂತರಗೊಂಡಿತು. ಆ ಕಾಲದಲ್ಲಿ ಮಠದ ಸುತ್ತಮುತ್ತ ಅನೇಕ ಹಳೆಯ ಕಟ್ಟಡಗಳು, ಒಣಗಿದ ತಾಳೆಗರಿಗಳು ಮತ್ತು ಸೌದೆಗಳ ಸಂಗ್ರಹವಿತ್ತು. ಗಾಳಿಯ ವೇಗಕ್ಕೆ ಬೆಂಕಿ ವೇಗವಾಗಿ ಹರಡಿತು. ಬೆಂಕಿಯ ಜ್ವಾಲೆಗಳು ಎಷ್ಟು ಎತ್ತರಕ್ಕೆ ಎದ್ದಿದ್ದವೆಂದರೆ ಇಡೀ ಮಂತ್ರಾಲಯದ ಆಕಾಶವೇ ಕೆಂಪಗಾಗಿ ಕಾಣುತ್ತಿತ್ತು. ಗ್ರಾಮಸ್ಥರು ಮತ್ತು ಮಠದ ಸೇವಕರು ನೀರು ಸುರಿದು ಬೆಂಕಿ ನಂದಿಸಲು ಹರಸಾಹಸಪಟ್ಟರೂ ಬೆಂಕಿ ನಿಯಂತ್ರಣಕ್ಕೆ ಬರುತ್ತಿರಲಿಲ್ಲ. ಬೆಂಕಿಯ ಕೆನ್ನಾಲೆಗಳು ಮಠದ ಗರ್ಭಗೃಹದ ಕಡೆಗೆ, ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಜೀವ ಬೃಂದಾವನವಿರುವ ಪವಿತ್ರ ಸ್ಥಳದ ಕಡೆಗೆ ನುಗ್ಗತೊಡಗಿದವು. ಬೃಂದಾವನದ ಸುತ್ತಲೂ ಇದ್ದ ಮರದ ಕೆತ್ತನೆಗಳು ಮತ್ತು ರೇಷ್ಮೆ ವಸ್ತ್ರಗಳು ಸುಲಭವಾಗಿ ಬೆಂಕಿ ಹತ್ತಿಕೊಳ್ಳುವಂತಿದ್ದವು. ಅಲ್ಲಿ ನೆರೆದಿದ್ದ ಭಕ್ತರು ಮತ್ತು ಅರ್ಚಕರು ಗಾಬರಿಗೊಂಡರು. ರಾಯರೇ, ನಿಮ್ಮ ಮಠವನ್ನು ನೀವೇ ಕಾಪಾಡಬೇಕು ಎಂದು ಆರ್ತವಾಗಿ ಪ್ರಾರ್ಥಿಸತೊಡಗಿದರು. ಬೆಂಕಿ ಬೃಂದಾವನದ ಗರ್ಭಗೃಹದ ಬಾಗಿಲನ್ನು ಮುಟ್ಟುವ ಹಂತಕ್ಕೆ ಬಂದಾಗ ಒಂದು ಅಚ್ಚರಿ ನಡೆಯಿತು. ಯಾವುದೇ ಮನುಷ್ಯ ಪ್ರಯತ್ನವಿಲ್ಲದೆ ಗಾಳಿಯ ದಿಕ್ಕು ಇದ್ದಕ್ಕಿದ್ದಂತೆ ಸಂಪೂರ್ಣವಾಗಿ ವಿರುದ್ಧ ದಿಕ್ಕಿಗೆ ತಿರುಗಿತು. ಗರ್ಭಗೃಹದ ಒಳಗೆ ನುಗ್ಗಬೇಕಾದ ಬೆಂಕಿ ಯಾರೋ ಅದೃಶ್ಯ ಶಕ್ತಿಯು ತಡೆದಂತೆ ಬಾಗಿಲ ಬಳಿಯೇ ಸ್ತಬ್ಧವಾಯಿತು. ಅಲ್ಲಿದ್ದವರು ಕಂಡ ದೃಶ್ಯವೆಂದರೆ ಬೆಂಕಿಯ ಜ್ವಾಲೆಗಳು ಬೃಂದಾವನದ ಹತ್ತಿರ ಬಂದ ತಕ್ಷಣ ತಣ್ಣಗಾಗುತ್ತಿದ್ದವು. ಬೃಂದಾವನದ ಮೇಲಿದ್ದ ಹೂವುಗಳು ಕನಿಷ್ಠ ಬಾಡಲೂ ಇಲ್ಲ. ಬೆಂಕಿ ತನ್ನಷ್ಟಕ್ಕೆ ತಾನೇ ನಂದಿಹೋಯಿತು. ರಾಯರ ಬೃಂದಾವನಕ್ಕೆ ಒಂದು ಸಣ್ಣ ಕಿಡಿಯೂ ತಾಕದಂತೆ ರಾಯರು ತಮ್ಮ ತಪೋಶಕ್ತಿಯಿಂದ ರಕ್ಷಣೆ ನೀಡಿದ್ದರು. ಈ ಘಟನೆಯ ನಂತರ ಮಂತ್ರಾಲಯದ ಪಾವಿತ್ರ್ಯತೆಯ ಬಗ್ಗೆ ಭಕ್ತರಲ್ಲಿ ನಂಬಿಕೆ ನೂರು ಮಡಿಯಾಯಿತು. ತನ್ನನ್ನು ನಂಬಿದವರನ್ನು ಮಾತ್ರವಲ್ಲ, ತಾನು ನೆಲೆಸಿರುವ ಕ್ಷೇತ್ರವನ್ನೂ ರಾಯರು ಸದಾ ಕಾಯುತ್ತಿರುತ್ತಾರೆ ಎಂಬುದು ಸಾಬೀತಾಯಿತು. ನೋಡಿದರಲ್ಲ ಭಕ್ತಾದಿಗಳೇ, ಹಸಿ ಅಕ್ಕಿಯನ್ನು ಅನ್ನವಾಗಿಸುವುದರಿಂದ ಹಿಡಿದು ಸತ್ತ ಮಗುವಿಗೆ ಮರುಜೀವ ನೀಡುವವರೆಗೆ ಗುರು ರಾಘವೇಂದ್ರರ ಕರುಣೆ ಅದೆಷ್ಟು ಅಪಾರ ಎಂಬುದು ಈ ಐದು ಪವಾಡಗಳಿಂದ ಸಾಬೀತಾಗಿದೆ. ರಾಯರು ಹೇಳಿದ ಒಂದು ಮಾತು ಇಂದಿಗೂ ಸತ್ಯ: ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ, ನಂಬದೆ ಕೆಟ್ಟವರೇ ಉಂಟು. ನಾವು ಶುದ್ಧ ಮನಸ್ಸಿನಿಂದ ರಾಯರನ್ನು ಸ್ಮರಿಸಿದರೆ ಅವರು ನಮ್ಮ ಬದುಕಿನ ಅಗ್ನಿ ಪರೀಕ್ಷೆಗಳಲ್ಲಿ ಬೆಂಕಿಯ ಜ್ವಾಲೆಯನ್ನು ತಡೆದು ನಮ್ಮನ್ನು ರಕ್ಷಿಸುತ್ತಾರೆ ಎಂಬುದಕ್ಕೆ ಈ ಕಥೆಗಳೇ ಸಾಕ್ಷಿ. ಗುರುರಾಯರ ಈ ದಿವ್ಯ ಲೀಲೆಗಳು ನಿಮ್ಮ ಮನಸ್ಸಿಗೆ ನೆಮ್ಮದಿ ಮತ್ತು ಜೀವನಕ್ಕೆ ಧೈರ್ಯ ನೀಡಿವೆ ಎಂದು ನಾವು ಭಾವಿಸುತ್ತೇವೆ. ಈ ಹತ್ತು ಪವಾಡಗಳಲ್ಲಿ ನಿಮಗೆ ಅತ್ಯಂತ ರೋಚಕವೆನಿಸಿದ ಘಟನೆ ಯಾವುದು? ನಿಮ್ಮ ಜೀವನದಲ್ಲಿಯೂ ರಾಯರ ಪವಾಡ ನಡೆದಿದೆಯೇ? ಅದನ್ನು ತಪ್ಪದೇ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇಂತಹ ಮತ್ತಷ್ಟು ಭಕ್ತಿಪೂರ್ವಕ ಮತ್ತು ಜೀವನಕ್ಕೆ ಸ್ಫೂರ್ತಿ ನೀಡುವ ವಿಡಿಯೋಗಳಿಗಾಗಿ ನಮ್ಮ Motivational Mantra ಕನ್ನಡ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋವನ್ನು ನಿಮ್ಮ ಆಪ್ತರಿಗೂ ಶೇರ್ ಮಾಡಿ, ಅವರಿಗೂ ರಾಯರ ಕೃಪೆ ದೊರೆಯುವಂತೆ ಮಾಡಿ. ಬನ್ನಿ, ನಾವೆಲ್ಲರೂ ಸೇರಿ ಭಕ್ತಿಯಿಂದ ಮತ್ತೊಮ್ಮೆ ಆ ಮಹಾಗುರುವನ್ನು ಸ್ಮರಿಸೋಣ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ಗುರುರಾಜರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ಧನ್ಯವಾದಗಳು.